ಹಾಲಿಗೆ ಮಾತ್ರ ಹಸುಗಳು ಬೇಕು, ಪೋಷಣೆ ಮಾತ್ರ ಬೇಡ. ಹಾಲು ಕರೆದುಕೊಂಡು ರೋಡಿಗೆ ಬಿಡುತ್ತಿರುವ ಹಸುವಿನ ಮಾಲೀಕರು. ಸಿಲಿಕಾನ್ ಸಿಟಿಯ ವಾಹನ ಸವಾರಿಗೆ ತಲೆನೋವಾದ ಹಸುಗಳು. ನಗರದ ಯಾವುದೇ ರೋಡ್ಗೆ ಹೋದ್ರೂ ಈ ಬಿಡಾಡಿ ಹಸುಗಳು ರೋಡ್ನಲ್ಲೇ ಮಲಗಿರುತ್ತೆ, ಇಲ್ಲ ಓಡಾಡುತ್ತಿರುತ್ತವೆ. ಇದರಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಶ್ರೀನಗರ, ರಾಮಕೃಷ್ಣ ಆಶ್ರಮ ಸರ್ಕಲ್, ಕೆಆರ್ ಮಾರ್ಕೆಟ್, ಕಾಟನ್ಪೇಟೆ ಮತ್ತು ಸಜ್ಜನ್ ರಾವ್ ಸರ್ಕಲ್ನಲ್ಲಿ ವಾಹನ ಸವಾರಿಗೆ ತುಂಬಾ ಸಮಸ್ಯೆ ಉಂಟಾಗಿದೆ. ದೊಡ್ಡ ದೊಡ್ಡ ಹಸುಗಳಾಗಿರೋದ್ರಿಂದ ಇವುಗಳು ಸೈಡ್ಗೂ ಹೋಗೋದಿಲ್ಲ, ನಿಂತಲ್ಲೇ ನಿಂತಿರುತ್ತವೆ. ಕುಂತಲ್ಲೇ ಹಸುವಿನ ಮಾಲೀಕರು ಬೆಳಿಗ್ಗೆ ಸಂಜೆ ಕರೆದುಕೊಂಡು ಹೋಗಿ ಹಾಲು ಮಾತ್ರ ಕರೆದುಕೊಂಡು ಮತ್ತೆ ರೋಡಿಗೆ ಬೀಳುತ್ತಿದ್ದಾರೆ. ಇದರಿಂದ ಆಕ್ಸಿಡೆಂಟ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ವಾಹನ ಸವಾರರ ಆಕ್ರೋಶವಾಗಿದೆ.
ರೋಡ್ ಬ್ಲಾಕ್ ಮಾಡಿದ ಹಸು. ರೋಡ್ ಬ್ಲಾಕ್ ಮಾಡಿದ ಹಸು. ರೋಡ್ ಬ್ಲಾಕ್ ಮಾಡಿದ ಹಸು. ರೋಡ್ ಬ್ಲಾಕ್ ಮಾಡಿದ ಹಸು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.